ಪೀರಿಯಡ್ಸ್ನಲ್ಲಿ ಹೊಟ್ಟೆ ತುಂಬ ನೋವು ಬರ್ತಾ ಇರುತ್ತೆ ಕೆಲವು ಹೆಣ್ಮಕ್ಳಿಗೆ. ಆ ರೀತಿ ಏನಾದರೂ ಬಂದಾಗ ಒಂದು ಸಾರಿ ನಾವು ಡಾಕ್ಟರ್ ಸಲಹೆಯನ್ನು ತಗೋಬೇಕು. ಏನೂ ಇಲ್ಲ, ಇದು ಪೀರಿಯಡ್ಸ್ ನೋವೇ, ಏನೂ ತೊಂದರೆ ಇಲ್ಲ ಅನ್ನೋದಾದಾಗ ಆ ನೋವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಒಂದು ಗ್ಲಾಸಷ್ಟು ನೀರನ್ನು ಕುದಿಲಿಕ್ಕಿಡಬೇಕು. ಇದು ಕುದ್ದ ನಂತರ ನಾವು ಒಂದು ಒಂದು ಇಂಚಷ್ಟು ಶುಂಠಿಯನ್ನು ಚೆನ್ನಾಗಿ ಕುಟ್ಬಿಟ್ಟು ಅಥವಾ ತುರಿದು ಕೂಡ ಹಾಕೋಬೋದು. ಚೆನ್ನಾಗಿ ಕುದಿಯುವಂಥ ನೀರಿಗೆ ಇದನ್ನು ಹಾಕಿ ಇದು ಚೆನ್ನಾಗಿ ಕುದಿಬೇಕು. ಅಂದರೆ ಆ ಶುಂಠಿಯ ರಸ ಅದರಲ್ಲಿ ಮಿಕ್ಸ್ ಆಗಬೇಕು. ಆ ರಸ ಎಲ್ಲ ಬಿಟ್ಕೊಂಡು ಒಂದು ಸ್ವಲ್ಪ ನೀರು ಕಮ್ಮಿ ಆದ ನಂತರ ಇದನ್ನು ಆಫ್ ಮಾಡ್ಕೋಬೇಕು. ಅಂದರೆ ಇದು ನಮಗೆ ಕಮ್ಮಿ ಅಂದರೂ ಒಂದು ಮೂರರಿಂದ ಐದು ನಿಮಿಷ ಕುದಿಲಿಕ್ಕೆ ಬಿಟ್ಟಿರಬೇಕು. ಇದನ್ನು ನೀಟಾಗಿ ಸೋಸ್ಕೊಳ್ಳೋಣ. ಇದನ್ನು ಶೋಧಿಸ್ಕೊಂಡು ಇದಕ್ಕೆ ನಾವು ಒಂದು ಸ್ಪೂನಷ್ಟು ಜೇನುತುಪ್ಪವನ್ನು ಸೇರಿಸೋಣ. ಇದರಿಂದ ನಮಗೆ ತುಂಬ ಖಾರ ಖಾರ ಅಂತ ಅನ್ಸಲ್ಲ, ಯಾಕೆಂದರೆ ಈ ಖಾರ ಇದ್ದರೆ ಕುಡಿಯೋಲ್ಲ, ಅದಕ್ಕೋಸ್ಕರ ಸ್ವಲ್ಪ ಇದನ್ನು ಸೇರಿಸೋದ್ರಿಂದ ಸ್ವಲ್ಪ ಸ್ವೀಟ್ನೆಸ್ ಬರುತ್ತೆ. ಇದನ್ನು ಬಿಸಿ ಬಿಸಿಯಾಗಿಯೇ ಸ್ವಲ್ಪ ಸ್ವಲ್ಪ ಸ್ಪೂನ್ನಲ್ಲಿ ಕುಡಿತಾ ಹೋದಾಗ ನಮಗೆ ತುಂಬಾ ಆರಾಮ್ ಅನಿಸುತ್ತೆ. ನೀವು ನಂಬಲ್ಲ, ಖಂಡಿತ ಅರ್ಧ ಗಂಟೆ ಒಳಗೆ ನಮಗೆ ಎಷ್ಟೇ ಹೊಟ್ಟೆ ನೋವಿದ್ರೂ ಕಡಿಮೆ ಆಗುತ್ತೆ. ಖಂಡಿತ ಒಮ್ಮೆ ಟ್ರೈ ಮಾಡಿ.